ಹೌದು ಸರ್ ಮೊದಲನೇದಾಗಿ ಈ ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಮತ್ತು ಟೀಮ್ಗೆ ಕಂಗ ಸರ್ ಸರ್ ಸಿನಿಮಾದಲ್ಲಿ ಎರಡು ರೀತಿ ಶೇಡ್ ಬರುತ್ತಲ್ಲ ಒಂದು ತಾತನ ತರದ ರೋಲ್ ಬರುತ್ತೆ ಅದು ಟ್ರೈಲರಲ್ಲಿ ಬಂದಾಗನೇ ತುಂಬ ಸರ್ಪ್ರೈಸಿಂಗ್ ಅಂತ ಅನ್ಸುತ್ತೆ ಎಲ್ಲರಿಗೂ ಇಡೀ ಸಿನಿಮಾ ಕ್ಯಾರಿ ಆಗಿದ್ದು ತುಂಬ ಜನಕ್ಕೆ ಇಷ್ಟ ಆಯ್ತು ಅದು ಎಲ್ಲೋ ಸುಮ್ಮನೆ ತಂದಿಲ್ಲ ಇಡೀ ಸಿನಿಮಾ ಇದೆ ರೋಲು ಅಂತ ನಿಮಗೆ ಸರ್ ಮೇಕಪ್ ಮಾಡಿ ಕನ್ನಡಿ ಮುಂದೆ ನಿಂತಾಗ ಆ ರೋಲ್ ನೋಡಿದಾಗ ನಿಮ್ ಫಸ್ಟ್ ರಿಯಾಕ್ಷನ್ ಹೆಂಗಿತ್ತು ಅಂತ ಈ ಥರದ್ದೊಂದು ಲುಕಲ್ಲಿ ನೋಡಿದಾಗ ಸರ್ ನಿಮ್ಮ ರಿಯಾಕ್ಷನ್ ಬರೀ ಇಲ್ಲ ನಾನು ಆ್ಯಕ್ಚುಲಿ ಅವಾಗ ಕರಡಿ ಮುಂದೆ ಕೊಡೋಲ್ಲ ಯಾವಾಗ ಮೇಕಪ್ ಟ್ರೆಸ್ ಮಾಡ್ತೀವಲ್ಲ ನಾನು ಆ್ಯಕ್ಚುಲಿ ಕರಡಿ ಆ ಕಡೆ ಕುತ್ಕೊಂಡು ಮೊದಲು ನಮ್ಮ ಕ್ಯಾಮರಾಮು ಡೈರೆಕ್ಟ್ರು ಇವ್ರುಗಳು ನಿಂತ್ಕೊಂಡು ಹಾಂ ಇದು ಓಕೆ ಅಂದಮೇಲೆ ಆಮೇಲೆ ನಾನು ತಿರುಗಿ ನೋಡ್ತೀನಿ ಓಕೆನಾ ಇದು ಅವ್ರಿಗೆ ಅಂತ ಯಾಕಂದರೆ ಅವ್ರು ಜೀವಿಸ್ತಾರೆ ಅದರಲ್ಲಿ ನಾನಲ್ಲ ಯಾಕಂದ್ರೆ ಅವ್ರೇನೋ ಒಂದು ತಲೆ ಸ್ಕೆಚ್ ಗೊತ್ತಾ ಆ ಸ್ಕೆಚ್ ನಾನು ಓಲ್ಡ್ ಫಸ್ಟ್ ಫಸ್ಟು ಅಂದ್ಬಿಟ್ಟು ಅವ್ರು ಮುಗ್ದ ನಾನು ಇರ್ತೀನಿ ಅವ್ರು ಯಾವ ಹಾಂ ಓಕೆ ಅಂತಂದರು ಆಮೇಲೆ ನಾನು ತಿಳ್ತೀನಿ ಓಕೆ ಇದಕ್ಕೆ ಇವರು ಓಕೆನಾ ಸೊ ಆ ಥರಗಳು ಆಮೇಲೆ ಸರ್ ಅವಾಗಲೇ ನೀವು ಒಂದು ಪ್ರಶ್ನೆಗೆ ಕೇಳಿದ್ವಿ ಸರ್ ಕ್ಯಾಮ್ರಾಮ್ಯಾನೆ ಸರಿ ನಿಮ್ದು ಸರ್ ಸರ್ ಈಗ ನಿಮ್ಮದು ಅವ್ರು ಆ್ಯಕ್ಚುಲಿ ಹೇಳಿಲ್ಲ ಅದನ್ನು ಈ ಒಂದು ಕ್ಯಾಮ್ರಾಮ್ಯನ್ನು ಡೈರೆಕ್ಟ್ ಒಂದು ಟೀಮಲ್ಲಿ ಕೆಲಸ ಮಾಡ್ತಾರೆ ಅಂದಾಗ ನಾನು ಅದಕ್ಕೆ ಸುಧ್ನ ಜೊತೆ ಕೆಲಸ ಮಾಡಿ ಮಾಡಿ ಈಗ ನಾನು ಬೇರೆ ಕ್ಯಾಮ್ರಾಮ್ಯನ್ಗಳು ಅಡ್ಜಸ್ಟ್ ಆಗೋಲ್ಲ ಯಾಕಂದ್ರೆ ನಾನು ಸುಮಾರು ಜನ ಐವತ್ತು ಐದು ಐವತ್ತೈದು ಸಿಮಾ ಆಯಿತು ಅಂದ್ಕೊಟ್ಟಿ ಕ್ಯಾಮ್ರಾಮ್ಯಾನ್ ನಾಳೆ ಶೂಟಿಂಗ್ ಇವತ್ತು ಅಂದಾಗ್ತಾ ಹೆಣ್ಮ ಕ್ಯಾಮ್ರಾ ಹಾಂ ಓಕೆಮ್ಮೆಟ್ ಅದೆಲ್ಲ ಆ್ಯಕ್ಚುಲಿ ಕೆಲಸ ಒಬ್ಬ ಇಲ್ಲೊಬ್ಬ ನಾಯಕ ನಟ ಏನು ಕಾಸ್ಟ್ಯೂಮ್ ಆಗ್ತಾನೆ ಅವ್ನ ಪಕ್ಕದಲ್ಲಿ ಒಂದು ನಾಯಕನಿಟಿ ಏನು ಆಗ್ತಾನೆ ಹಿಂದ್ಗಡೆ ಯಾವುದೋ ಒಂದು ಕ್ಯಾರೆಕ್ಟರ್ ಇರುತ್ತೆ ಅದೇನು ಬಟ್ಟೆ ಹಾಕುತ್ತೆ ಯಾಕಂದರೆ ನನ್ನ ಲೈಟಿಂಗ್ ಸ್ಕೀಮ್ ಇದೆ ನೋಡಿ ನೋಡ್ರಿ ಇಷ್ಟು ಬ್ರೈಟ್ ಕೊಟ್ಟಿದ್ದಿರಲ್ಲ ಇಲ್ಲೆಷ್ಟು ಜನ ಉಳಿತಾರ ಬಂದವು ಯಾಕಂದರೆ ಕೆಲವರು ಎಲ್ಲಿ ಕೆಲವು ಬ್ರೈಟ್ ಇರ್ತಾರೆ ನೋಡ್ರಿ ಅದೊಂದು ಕಲರ್ ಇದೆ ಅಲ್ವಾ ಇದೇ ಒಬ್ಬ ಮ್ಯಾನ್ ಆಗಿದ್ರೆ ಇಷ್ಟು ಬೇಡ ಇದಕ್ಕೊಂದು ಕಲರ್ ಮ್ಯಾಚ್ ಮಾಡೋಣ ಅಂತೀವ್ ಅದನ್ನೇ ಆ್ಯಕ್ಚುಲಿ ಹೇಳ್ಕೆ ಇದನ್ನ ಹೇಳ್ತಾ ಇದೀನಿ ಅಂದರೆ ಕ್ಲೈಮ್ಯಾಕ್ಸಲ್ಲಿ ಆ್ಯಕ್ಚುಲಿ ಈಗ ಕೋಣೆ ಹೇಳ್ಕೊಂಬರ್ಬೇಕಾರೆ ನಾನೇ ರೆಡ್ ಪಂಚೆ ಬೇಡ ನನಗೆ ಅಂತ ಸುಧಾ ಇಲ್ಲ ಇಲ್ಲ ಹಂಗಲ್ಲ ನಾನು ಈ ಥರ ರೈತರ ಟೋಲ್ ಯೂಸ್ ಮಾಡ್ತಾ ಇದ್ದೀನಿ ನಂಗೆ ಈ ಥರದೊಂದು ಗ್ರೇನ್ ಬೇಕು ಗ್ರೇನ್ ಇದು ಈ ಸಿಂಬಲ್ ಬರುತ್ತೆ ರೆಡ್ ಆ್ಯಕ್ಚುಲಿ ಅದೊಂದು ಬಾಯ್ಲೆನ್ಸ್ ತೋರಿಸುತ್ತೆ ಸೊ ಅದ ಆ್ಯಕ್ಚುಲಿ ಒಬ್ಬ ಕ್ಯಾಮ್ರಾನೆ ಕೆಲಸ ಅದು ಸ್ಕೆಚ್ ಹಾಕೋದು ಅಂತ ಸೊ ತರಿಸಿ ಅದಾರಲ್ಲ ಸರ್ ಇಂದು ಸರ್ ಒಂದೇ ಅಲ್ಲ ಸರ್ ಇಂದು ಇಲ್ಲ ಅದೇ ಪ್ಯಾನ್ ಇಡ್ಯಾಕ್ ಸರ್ ಈಗ ಪ್ಯಾನ್ ಇಡಿಯಾ ಅಂತ ಸರ್ ಈಗ ಓಕೆ ನಮ್ಮ ಕರ್ನಾಟಕದೊಂದು ಕಾಸ್ಟ್ಯೂಮ್ ಇದೆ ರೈತರು ಡಾಸ್ ಕಟ್ತೇವೆ ಇಲ್ಲ ಇನ್ನೊಂದು ಏನೋ ಇದೇ ಪ್ಯಾನ್ ಇಂಡಿಯಾ ಅಂತ ಹೋದಾಗ ಈಗ ತಮಿಳುನಾಡು ಬಗ್ಗೆ ಲುಂಗಿ ಆಗ್ತಾರೆ ಬೇರೆ ಬಟ್ಟೆ ಇರಲ್ಲ ಕೇರಳದಲ್ಲಿ ಇನ್ನೊಂಥರ ಇದೆ ಪಂಜಾಬ್ ಅಚ್ಚಿನ ಅವ್ರು ಹಿಂಗ್ ನೀವು ಯಾರ ಅಂತ ನೋಡ್ತೀರಾ ಇಲ್ಲಿ ಕನೆಕ್ಟ್ ಆಗ್ತೀರಾ ಹಲೋ ಸರ್ ಬಟ್ ಒಂದು ಸರ್ ಇಲ್ಲಿ ಭೂ ಸುಧಾರಣೆ ಮತ್ತು ಜಾತಿಯತ ಬಗ್ಗೆ ಡೈಲಾಗ್ ಸರ್ ಇದೆ ಸರ್ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು ಬಟ್ ಪ್ಯಾನ್ ಇಂಡಿಯಾ ಅಂತ ಮಾಡಿದಾಗ ನೀವು ಇಷ್ಟು ಜನಕ್ಕೆ ಅಚ್ಚನ ಯಾವ ದುರಿಸ್ಬೇಕಲ್ಲ ಯಾಕಂದ್ರೆ ಒಬ್ಬ ಪಂಜಾಬಿ ಕೂಡ ಅವ್ನು ಫೀಲ್ ಆಗ್ಬೇಕು ನಾವೆಲ್ಲೋ ನಿತ್ಯು ಸರ್ ಸೊ ಹಿಂದಾದ ಮಾತ್ರ ಕಷ್ಟ ಆಗುತ್ತೆ ಅದಕ್ಕೆ ನಾವು ಇಲ್ಲಿ ಮಾಡ್ಕೊಳೋಣ ಅದನ್ನು ನೋಡ್ಕೊಳ್ಳೋಣ